ವಿಶ್ವ ಹಿಂದೂ ಪರಿಷತ್ ರಾಜ್ಯ ಸರ್ಕಾರ ತರುವಂತಹ ಗೋಹತ್ಯೆ ಸಂರಕ್ಷಣಾ ತಿದ್ದುಪಡಿ ಕಾಯ್ದೆ ಇದೊಂದು.
ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ನೇತೃತ್ವದಲ್ಲಿ ಗೋ ಸಂರಕ್ಷಣಾ ತಿದ್ದುಪಡಿ ವಿಧೇಯಕಕ್ಕೆ ವಿರೋಧವಾಗಿ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಗಳು ನಡೆಯುತ್ತಿದ್ದು, ಇಂದು ಮುಂಡಗೋಡದಲ್ಲಿ ಭಾರೀ ಜನಸಾಗರ ಸೇರುವ ದೃಶ್ಯ ಕಂಡುಬಂದಿತು. ಪ್ರತಿಭಟನಾಕಾರರು ರಸ್ತೆಯನ್ನು ಒಂದು ಮಾಡುವ ಮೂಲಕ ತಮ್ಮ ರೋಷವನ್ನು ವ್ಯಕ್ತಪಡಿಸಿದರು. ಗೋಮಾತೆ ನಮ್ಮ ಸಂಸ್ಕೃತಿಯ ಪ್ರಾಣ, ನಮ್ಮ ಪ್ರಾಮುಖ್ಯತೆ ಎಂದು ಘೋಷಣೆ ಕೂಗಿದರು. ಹಿಂದುತ್ವವಾದಿ ಸಂಘಟನೆಗಳ ಮುಖಂಡ ಶಂಕರ್ ಲಮಾನಿ ಸೇರಿದಂತೆ ಅನೇಕ ನಾಯಕರು ಭಾಗಿಯಾಗಿ ಗೋಮಾತೆ ನಮ್ಮ ಪರಂಪರೆ, ನಮ್ಮ ಧರ್ಮ ತೆಗೆದು ತಿದ್ದುಪಡಿ ವಿಧೇಯಕವನ್ನು ಸರ್ಕಾರ ತಕ್ಷಣ ಹಿಂಪಡೆಯಬೇಕು ಎಂದು ಗಟ್ಟಿಯಾಗಿ ಒತ್ತಾಯಿಸಿದರು.
ಹಿಂದೂ ವಿರೋಧಿ ಒಂದು ಸರ್ಕಾರ ನಮ್ಮ ಹಿಂದೂಗಳ ಮೇಲೆ ಪ್ರತಿ ಬಾರಿ ಕೂಡ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಒಂದು ಕಾನೂನನ್ನು ತರ್ತಾ ಇದೆ. ಈಗಾಗಲೇ ಹಿಂದಿನ ಬಿಜೆಪಿ ನೇತೃತ್ವದ ಸರ್ಕಾರ ಒಂದು ಕಾನೂನನ್ನು ತಂದಿತ್ತು. ಅಕ್ರಮವಾಗಿ ಗೋ ಕಳ್ಳರಿಗೆ ಗೋ ಸಾಗಾಟವನ್ನು ಮಾಡಿದಾಗ ಗೋವಿನ ವಾಹನವನ್ನ ಪೊಲೀಸರು ಅದನ್ನು ವಶಪಡಿಸಿಕೊಂಡಾಗ ಅದನ್ನು ಬಿಡಿಸ್ಲಿಕ್ಕೆ ಕನಿಷ್ಠ ಪಕ್ಷ 5 ಲಕ್ಷದ ಒಂದು ಬಾಂಡ್ ಅನ್ನು ಕೊಡಬೇಕಾಗಿದೆ. ಆದ್ರೆ ಈಗಿನ ಈ ದುಷ್ಟ ಸಿದ್ದರಾಮಯ್ಯನ ಸರ್ಕಾರ ಗೋ ಕಳ್ಳರಿಗೆ ಸಹಾಯ ಮಾಡ್ಲಿಕ್ಕಂತಾನೆ ನಿಂತಿದೆ. ಯಾವುದೇ ಬಾಂಡ್ ಇಲ್ಲದೆ ಆ ವಾಹನವನ್ನ ತಕ್ಷಣ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಹಿಂದಿನ ಸರ್ಕಾರದ ಒಂದು ಕಾನೂನನ್ನು ತಿದ್ದುಪಡಿ ಮಾಡಿ ಗೋಕಳ್ಳರಿಗೆ ಸಹಾಯ ಮಾಡ್ಬೇಕಂತ ಒಂದು ಕಾನೂನನ್ನ ತಿದ್ದುಪಡಿ ಮಾಡ್ತಾ ಇದೆ. ಇದಕ್ಕೆ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ತೀವ್ರವಾಗಿ ವಿರೋಧಿಸಿ ನಿನ್ನೆ ಹಾಗೂ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಲ್ಲೂ ಪ್ರತಿಭಟನೆ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕಾನೂನು ಜಾರಿ ಆಗಿದ್ದೇ ಆದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳದಿಂದ ರಾಜ್ಯಾದ್ಯಂತ ಇನ್ನೂ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ವಿಶ್ವ ಹಿಂದೂ ಪರಿಷತ್ ನಿಶ್ಚಯ ಮಾಡಿದೆ.
ಭದ್ರತೆಯ ನಡುಕಟ್ಟಿನಲ್ಲಿ ನಡೆದ ಈ ಬೃಹತ್ ಪ್ರತಿಭಟನೆಯು ಮುಂಡಗೋಡದಲ್ಲಿ ಜನಸಾಮಾನ್ಯರ ಗಮನ ಸೆಳೆಯಿತು.
ಹಿಂದೂ ಎಲ್ಲ ಜನರಿಗೆ ಗೋ ಅಂದ್ರೆ ತಾಯಿ ಇದ್ದಂತೆ. ಅದಕ್ಕೆ ಏನೇ ಪ್ರಾಬ್ಲಮ್ ಮಾಡಿದ್ರು ಸಹಿತ ನಾವು ಸುಮ್ಮನೆ ಬಿಡಂಗಿಲ್ಲ. ಎಲ್ಲ ಹಿಂದೂ ಸಂಘಟನೆ ಇರಲಿ, ಎಲ್ಲರೂ ಇರಲಿ, ಎಲ್ಲ ಜನ ಇನ್ನು ಜನ ಎಲ್ಲ ಸೇರಿಸ್ತೀವಿ, ಮನೆ ಮನೆಗೆ ಹೋಗಿ ಜನರೆಲ್ಲ ಸೇರಿಸ್ತೀವಿ. ಸೇರಿಸಿ ಅದು ದೊಡ್ಡ ಹೋರಾಟ ಮಾಡ್ತೀವಿ ಅಂತೇಳಿ ನಂದೊಂದು ಈ ಒಂದು ಮಾತು.
ಇವಾಗ ಕಾಂಗ್ರೆಸ್ ಸರ್ಕಾರ ಪ್ರತಿ ಬಾರಿನೂ ಅಧಿಕಾರಕ್ಕೆ ಬಂದಾಗ ನಾವು ಬೀದಿಗೆ ಇಳಿದು ಹೋರಾಟ ಮಾಡೋದು ಪ್ರತ್ಯೇಕವಾಗಿ ಆಗ್ತಾ ಇದೆ. ನಾವು ಪ್ರತಿ ಸಾರಿನೂ ಕಾಂಗ್ರೆಸ್ ಸರ್ಕಾರ ಯಾವಾಗ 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 ಎಲ್ಲ ನಮ್ಗೆ ಇದು ಅಧಿಕಾರಕ್ಕೆ ಬಂದಿದೆ, ನಾವೆಲ್ಲ ಎಲ್ಲ ಟೈಮು ಬೀದಿಗೆ ಇಳಿದಿದ್ವಿ. ಮತ್ತೆ ಮುಸಲ್ಮಾನಿಗೆ ಇಲ್ಲಿಂದ ನಾವು ಒಂದು ಮಾತನ್ನ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಇವರು ಕಾನ್ಸ್ಟಿಟ್ಯೂಷನ್ ನ ನಾವು ಎಲ್ಲ ಅಡವಳಿಕೆ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ. ಕಾನ್ಸ್ಟಿಟ್ಯೂಷನ್ ಅಲ್ಲೇ ಇದೆ ನಾವು ಗೋ ಹತ್ಯೆ ಮಾಡಬಾರ್ದಂತ, ಅದನ್ನ ಕೂಡ ಇವ್ರು ಮಾಡ್ತಾರೆ. ಸಮವಸ್ತ್ರ ಬಳಸ್ಬೇಕಂತ ಇದೆ, ಸಮವಸ್ತ್ರ ಕೂಡ ಇವ್ರು ಬಳಸ್ತಾ ಇಲ್ಲ. ಇವ್ರು ಯಾವ ತರ ನಮ್ಮ
ಕ್ಯಾಮರಾಮನ್ ಅಭಿಷೇಕ್ ಜೊತೆ ಶಶಿಕಾಂತ್, Universal News, Hubballi.